ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಯುದ್ಧದ ಸೈರನ್ ಮೊಳಗಿದಾಗ ವಿಜಯ ಕರ್ನಾಟಕದಲ್ಲಿ ಇದು ಬಿತ್ತರಾಗಿದೆ. ಉಗ್ರರ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ ಯಾವ ಕ್ಷಣದಲ್ಲೂ ಯುದ್ಧದ ಸೈರನ್ ಮೊಳಗಿಸಬಹುದು. ಕಾರ್ಗಿಲ್ ಯುದ್ಧದ ಬಳಿಕ ನಮ್ಮ ಸೇನೆ ಎಷ್ಟೆಲ್ಲ ಸುಧಾರಣೆ ಕಂಡಿದೆ, ಪಾಕ್ ಸೇನೆ ಯಾವ ಸ್ಥಿತಿಯಲ್ಲಿದೆ, ಈ ಕುರಿತು ಸುದೀರ್ಘವಾಗಿ ತಿಳ್ಕೊಳ್ಳೋಣ. ಇದನ್ನು ಬರೆದಿರೋರು ವಿಂಗ್ ಕಮಾಂಡರ್ ಸುದರ್ಶನ್ ಅವರು. ಈಗ ಪಾಕಿಸ್ತಾನದೊಂದಿಗೆ ಯುದ್ಧ ನಡೆದರೆ ಹೇಗಿರಬಹುದು? 1999ರಲ್ಲಿ ನಡೆದ ಕಾರ್ಗಿಲ್ ಸಂಘರ್ಷಕ್ಕೂ ಈಗಿನ ಪರಿಸ್ಥಿತಿಗೂ ಅಜಗಜಾಂತರ. ಆಗ ಆದ ಕೆಲವು ತಪ್ಪುಗಳನ್ನು ಬಹುತೇಕ ತಿದ್ದಿಕೊಳ್ಳಲಾಗಿದೆ. ಕಾಲಕ್ಕೆ ತಕ್ಕಂತೆ ಆಧುನಿಕ ಯುದ್ಧ ಸಾಮಗ್ರಿಗಳನ್ನು ಶೇಖರಿಸಿಕೊಳ್ಳಲಾಗಿದೆ. ಸೈನಿಕರ ಅವಶ್ಯಕತೆಗಳನ್ನು ಪೂರೈಸಲು ಎಲ್ಲ ಪ್ರಯತ್ನಗಳು ನಿರಂತರವಾಗಿ ನಡೆಯುತ್ತಿರುವುದರಿಂದ ಸೈನಿಕರ ಮನೋಬಲ ದೃಢವಾಗಿದೆ. ಆಗ ಮಾನವರಹಿತ ಡ್ರೋನ್ಗಳ ಬಗ್ಗೆ ಯಾವ ಮಾಹಿತಿಯೂ ಇರಲಿಲ್ಲ. ಈಗ ನೋಡಿ, ಪ್ರತಿಯೊಬ್ಬ ಸೈನಿಕನ ಹೆಗಲಿನ ಮೇಲೆ ಗರುಡ ಪಕ್ಷಿಯಂತೆ ಈ ಬಹುಮುಖ ಹಾಗೂ ಮಾರಕ ಡ್ರೋನ್ಗಳಿವೆ. ಅಂದು ಅಮೆರಿಕದ ಸಹಕಾರವು ಭಾರತಕ್ಕೆ ಅಷ್ಟಾಗಿ ಇರಲಿಲ್ಲ. ಈಗ ಅಮೆರಿಕ, ರಷ್ಯಾ ಸೇರಿದಂತೆ ಯುರೋಪಿಯನ್ ದೇಶಗಳೆಲ್ಲವೂ ಭಾರತದ ಜತೆಗೆ ನಿಂತಿವೆ. ಭಾರತದ ಆತ್ಮಬಲ ನೂರ್ಮಡಿಸಿದೆ. ಡ್ರೋನ್ ವಾರ್ನಿಂದ ಮೊದಲ ಹೆಜ್ಜೆ. ಇತರೆ ಮುಂದುವರಿದ ದೇಶಗಳಿಗೆ ಹೋಲಿಸಿದರೆ ಡ್ರೋನ್ಗಳ ಮಹತ್ವದ ಬಗ್ಗೆ, ಅವುಗಳ ಸಂಶೋಧನಾ ಮತ್ತು ಅಭಿವೃದ್ಧಿ RD ಕಾರ್ಯಗಳ ಬಗ್ಗೆ, ಅವುಗಳನ್ನು ಉತ್ಪಾದಿಸುವ ಬಗ್ಗೆ ಭಾರತ ಎಚ್ಚೆತ್ತುಕೊಂಡಿದ್ದು ಸ್ವಲ್ಪ ತಡವಾಗಿ. ಆದರೂ ಕಳೆದ ಕೆಲವು ವರ್ಷಗಳಿಂದ ಅತ್ಯಾಧುನಿಕ ಡ್ರೋನ್ ಖರೀದಿ, ಪರೀಕ್ಷೆ ಹಾಗೂ ನಿರ್ವಹಣೆಗಳಲ್ಲಿ ಈಗ ನಾವು ಮುಂದುವರಿದ ದೇಶಗಳಿಗೇ ಪೈಪೋಟಿ ಒಡ್ಡಬಲ್ಲೆವು. ಅಲ್ಲದೆ DRDO ಸೇರಿದಂತೆ ಹಲವಾರು ಖಾಸಗಿ ಕಂಪನಿಗಳು ಈ ನಿಟ್ಟಿನಲ್ಲಿ ನೂರಾರು ಮಾದರಿಯ ಆಧುನಿಕ ಡ್ರೋನ್ಗಳನ್ನು ಯಶಸ್ವಿಯಾಗಿ ತಯಾರಿಸಿ ಸೈನ್ಯಕ್ಕೆ ಒದಗಿಸಿಕೊಟ್ಟಿವೆ. ಈ ಡ್ರೋನ್ಗಳ ಮುಖಾಂತರ ಗೂಢಚಾರ ಮಾಹಿತಿಯ ಸಂಗ್ರಹಿಕೆ ಬಹಳ ಸುಲಭ. ಕಾರ್ಗಿಲ್ ಸಂಘರ್ಷದ ಸಮಯದಲ್ಲಿ ಇಂಥ ಡ್ರೋನ್ಗಳು ಇದ್ದಿದ್ದರೆ ನಮ್ಮ ಹಲವಾರು ವೀರಯೋಧರ ಪ್ರಾಣ ಉಳಿಸಬಹುದಿತ್ತೇನೋ. ಹೋಗಿ ಅಲ್ಲಿ ಯಾರಾದರೂ ಅಡಗಿದ್ದಾರಾ ನೋಡಿ ಬಾ ಎಂದು ಆಗ ಮೊದಲು ಸೈನಿಕರನ್ನೇ ಕಳಿಸುತ್ತಿದ್ದರು. ಈಗ ಮುನ್ನುಗ್ಗಿ ಪರೀಕ್ಷಿಸುವ ಹೊಣೆಯನ್ನು ಡ್ರೋನ್ಗಳೇ ಹೊತ್ತುಕೊಳ್ಳುತ್ತವೆ. ಯೋಧರ ಜೀವನಷ್ಟ ಅಷ್ಟಾಗಿ ಇರದು. ಅಲ್ಲದೆ ಡ್ರೋನ್ಗಳ ಮುಖಾಂತರ ಸಿಯಾಚಿನ್ ಮತ್ತು ಲಡಾಖ್ನ ದೂರದ ಸ್ಥಳಗಳಿಗೆ ಅವಶ್ಯ ಸಾಮಗ್ರಿಗಳನ್ನು ಒದಗಿಸುವ ಕಾರ್ಯ ಸುಲಭವಾಗಿ ನೆರವೇರುತ್ತೆ. ಇದರಿಂದ ಯೋಧರ ಆರೋಗ್ಯ ಹದಗೆಡುವುದು ತಪ್ಪುತ್ತೆ. ಇಸ್ರೇಲ್ ಮತ್ತು ಅಮೆರಿಕದ ಸಹಕಾರದಿಂದ ಭಾರತ ವಿವಿಧ ರೀತಿಯ ಡ್ರೋನ್ಗಳನ್ನು ಸೈನ್ಯದಲ್ಲಿ ಅಳವಡಿಸಿಕೊಂಡಿದೆ. ತುರ್ತಾಗಿ ಕೆಲವು ಅತ್ಯಂತ ಸಾಮರ್ಥ್ಯವುಳ್ಳ ಮತ್ತು ಅತಿ ಹೆಚ್ಚು ಎತ್ತರದಲ್ಲಿ 14ರಿಂದ 18 ಗಂಟೆಗಳ ಕಾಲ ನಿರಂತರವಾಗಿ ಹಾರಾಡುವ ಮತ್ತು ಮಾರಕ ಕ್ಷಿಪಣಿಗಳನ್ನು ಅಳವಡಿಸಿಕೊಂಡು MQ-9B reaper ಎನ್ನುವ 31 ಡ್ರೋನ್ಗಳನ್ನು ಭಾರತವು ಅಮೆರಿಕದಿಂದ ಆಮದು ಮಾಡಿಕೊಳ್ಳಲಿದೆ. ಇದರ ಕಾರ್ಯವ್ಯಾಪ್ತಿ ಕೇವಲ ಭಾರತದ ಗಡಿ ಪ್ರದೇಶಗಳಿಗೆ ಸೀಮಿತವಾಗದೆ ಇಡೀ ಹಿಂದೂ ಮಹಾಸಾಗರ ವಲಯದಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಹೊಂದಿದೆ. ಏರ್ ಸ್ಟ್ರೈಕ್ಗೆ ರಫೇಲ್, ತೇಜಸ್ ಭೀಮಬಲ. "Touching the sky with glory" ಇದು ಭಾರತೀಯ ವಾಯುಸೇನೆಯ ಧ್ಯೇಯವಾಕ್ಯ. ಕಾರ್ಗಿಲ್ ಸಂಘರ್ಷದ ಸಮಯದ ವಾಯುಸೇನೆಗೂ ಈಗಿನ ವಾಯುಸೇನೆಗೂ ತುಂಬ ವ್ಯತ್ಯಾಸವಿದೆ. ಕಾರಣಾಂತರಗಳಿಂದ ವಿಮಾನಗಳ ಸಂಖ್ಯೆ ಕಡಿಮೆಯಾಗಿದ್ದರೂ, ಆಧುನಿಕ ತಾಂತ್ರಿಕತೆ ಮತ್ತು ವಿಸ್ತಾರವಾದ ಹಾಗೂ ಬಹುಮುಖ ಕಾರ್ಯಕ್ಷಮತೆ ಇರುವ ಫ್ರೆಂಚ್ ರಫೇಲ್ ವಿಮಾನ ಮತ್ತು ನಮ್ಮ ಬೆಂಗಳೂರಿನ HALನಲ್ಲಿ ನಿರ್ಮಾಣಗೊಂಡ ತೇಜಸ್ ವಿಮಾನಗಳ ಸೇರ್ಪಡೆಯಾಗಿರುವುದರಿಂದ ವಾಯು ಸಾಮರ್ಥ್ಯದಲ್ಲಿ ಯಾವ ಕುಂಠಿತವೂ ಆಗಿಲ್ಲ. ಅಮೆರಿಕದ ಅಪಾಚೆ ಹೆಲಿಕಾಪ್ಟರ್, HAL ನಿರ್ಮಿತ ಪ್ರಚಂಡ್ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಸೇರ್ಪಡೆಯಾಗಿ ಈ ವಿಭಾಗದಲ್ಲಿ ಗಣನೀಯ ಪ್ರಮಾಣದ ವೃದ್ಧಿಯಾಗಿದೆ. ಇನ್ನು ಬೃಹತ್ ಗಾತ್ರದ ಗ್ಲೋಬ್ ಮಾಸ್ಟರ್ ವಿಮಾನದಿಂದ ಅಗಾಧ ಪ್ರಮಾಣದ ಯುದ್ಧ ಸಾಮಗ್ರಿಗಳನ್ನು, ಸೈನಿಕರನ್ನು ತ್ವರಿತವಾಗಿ ಸಾಗಿಸುವ ಮತ್ತು ಯುದ್ಧ ಟ್ಯಾಂಕ್ಗಳನ್ನು ಪ್ಯಾರಾಚೂಟ್ಗಳ ಮುಖಾಂತರ ಕೆಳಗಿಳಿಸುವ ಕ್ಷಮತೆಯಿಂದ ಸಮಗ್ರ ಸೈನ್ಯದ ಕಾರ್ಯನಿರ್ವಹಣೆಯಲ್ಲಿ ಮಹತ್ತರ ಬದಲಾವಣೆಗಳನ್ನು ಕಾಣಬಹುದು. ಹಿಂದೂ ಮಹಾಸಾಗರದಲ್ಲಿ ಭಾರತೀಯ ನೌಕಾಪಡೆಯ ಆಧಿಪತ್ಯ. ಪಾಕ್ನೊಂದಿಗೆ ಯುದ್ಧವೆಂದರೆ ಅದು ಕೇವಲ ಭೂಸೇನೆಯ, ವಾಯುಸೇನೆಯ ಜವಾಬ್ದಾರಿ ಅಷ್ಟೇ ಅಲ್ಲ, ನೌಕಾಪಡೆಯ ಹೊಣೆಯೂ ಅಷ್ಟೇ ಮಹತ್ವದ್ದು. ಇತ್ತೀಚೆಗೆ ಬರುತ್ತಿರುವ ವರದಿಗಳ ಪ್ರಕಾರ ವಿಮಾನವಾಹಕ ಹಡಗು INS Vikrant ಅರಬ್ಬಿ ಸಮುದ್ರವನ್ನು ಪ್ರವೇಶಿಸಿ ಸದ್ಯಕ್ಕೆ ಕಾರವಾರದ ನೌಕಾನೆಲೆಯಲ್ಲಿ ತಂಗಿದೆಯಂತೆ. ಮುಂದೆ ಭಾರತ ಸರ್ಕಾರದ ಅಧಿಕೃತ ಆದೇಶ ಬಂದರೆ ಪಾಕಿಸ್ತಾನದ ಕರಾಚಿಯ ಬಂದರಿನ ದಿಗ್ಬಂಧ ಕಾರ್ಯಾಚರಣೆಗೂ ಇಳಿಯಬೇಕಾಗುತ್ತದೆ. ಹಾಗೇನಾದರೂ ಆದರೆ ಕೇವಲ ಒಂದು ವಾರದಲ್ಲಿ ಪಾಕಿಸ್ತಾನದಲ್ಲಿ ನಾಗರಿಕರಿಗೆ ಬಿಡಿ, ಸೈನ್ಯದ ವಿಮಾನ, ವಾಹನಗಳಿಗೂ ಇಂಧನದ ಕೊರತೆ ಎದುರಾಗಲೂಬಹುದು. ಇನ್ನು ಭಾರತದ ವಿರುದ್ಧ ಯುದ್ಧಕ್ಕಿಳಿಯುವ ಅತಿರೇಕದ ಮಾತೇಕೆ ಈ ಪಾಕಿಸ್ತಾನಕ್ಕೆ? ಭೂಸೇನೆಯೂ ಫುಲ್ ಅಪ್ಡೇಟ್. ಸೇವಾ ಪರಮೋ ಧರ್ಮ, ಇದು ಭಾರತದ ಭೂಸೇನೆಯ ಧ್ಯೇಯವಾಕ್ಯ. ಸಾಂಪ್ರದಾಯಿಕ ಯುದ್ಧ ಸಾಮಗ್ರಿಗಳಿಂದ ದೂರಾಗಿ ಆಧುನಿಕ ಶಸ್ತ್ರಾಸ್ತ್ರಗಳತ್ತ ಗಮನಹರಿಸಿ ಅವುಗಳನ್ನು ಅಳವಡಿಸಿಕೊಂಡು ಪ್ರಪಂಚದ ನಾಲ್ಕನೇ ಅತಿ ದೊಡ್ಡ ಸೇನೆಯಾಗಿ ಬೆಳೆಯುತ್ತಿದೆ ನಮ್ಮ ಭೂಸೇನೆ. ಅದರಲ್ಲೂ ಪಾಕ್ ಜತೆಗಿನ ಕಾದಾಟದಲ್ಲಿ ಭೂ ಸೈನಿಕರ ಪಾತ್ರ ಅತ್ಯಂತ ಪ್ರಮುಖ. ಕಾರ್ಗಿಲ್ ಯುದ್ಧಕ್ಕೆ ಹೋಲಿಸಿದರೆ ಭೂಸೇನೆ ಅದರ ಕಾರ್ಯತಂತ್ರ ಸಾಕಷ್ಟು ಸುಧಾರಣೆ ಕಂಡಿದೆ. ಸೇನಾ ತಂತ್ರಜ್ಞಾನ ಹಲವು ಕಠಿಣ ಕೆಲಸಗಳನ್ನು ಸುಲಭವಾಗಿಸಿದೆ.
ಉಪಗ್ರಹಗಳ ಸಹಾಯದಿಂದ ವಿಚಕ್ಷಣೆ ಮತ್ತು ಗೌಪ್ಯ ಸಂಪರ್ಕ ಸಾಧನೆಗಳ ಸಹಾಯದಿಂದ ತನ್ನ ಕಾರ್ಯಕ್ಷಮತೆಯನ್ನು ವೃದ್ಧಿಸಿಕೊಳ್ಳುತ್ತಿದೆ. ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರತೆಯ ಅಭಿಯಾನದಿಂದಾಗಿ ಸೇನೆ ತನಗೆ ಬೇಕಾದ ಸಾಮಗ್ರಿಗಳನ್ನು ತಮ್ಮ ಅನುಕೂಲ ಮತ್ತು ಅವಶ್ಯಕತೆಗೆ ತಕ್ಕಂತೆ ಪಡೆಯುತ್ತಿದೆ. ಒಟ್ಟಾರೆ ಸೇನೆ ಮತ್ತು ಅರೆಸೇನೆಯ ವಿವಿಧ ಅಂಗಗಳು ಒಂದಾಗಿ ಒಗ್ಗೂಡಿ ಕಾರ್ಯನಿರ್ವಹಣೆ ಮಾಡಲು ಸನ್ನದ್ಧವಾಗಿವೆ. ಎಲ್ಲ ವಿಭಾಗದಲ್ಲೂ ಭಾರತದ ಆತ್ಮವಿಶ್ವಾಸ ಪ್ರಬಲವಾಗಿದೆ. ನಮ್ಮ ಭಾರತದ ಮುಂದೆ ಪಾಕಿಸ್ತಾನದ ಸೈನ್ಯದ ಸಾಮರ್ಥ್ಯ ಹೇಗಿದೆ? ಭಾರತದೊಂದಿಗೆ 4 ಯುದ್ಧಗಳಲ್ಲಿ ಸೋತರೂ ಸಹ 1971ರ ಯುದ್ಧದಲ್ಲಿ ಸೋತು 93,000 ಸೈನಿಕರು ಭಾರತದ ಸೈನ್ಯಕ್ಕೆ ಶರಣಾಗತರಾದರೂ ನಾವೇ ನಂಬರ್ 1 ಸೈನ್ಯ ಎಂದು ತಿಪ್ಪೆ ಸಾರಿಸಿಕೊಂಡು ಓಡಾಡುತ್ತಿರುವ ಭಂಡ ಸೈನ್ಯ ಪಾಕಿಸ್ತಾನದ್ದು. ಎಲ್ಲ ಕಡೆ ಒಂದು ದೇಶದ ಕೈಕೆಳಗೆ ಸೇನೆ ಇದ್ದರೆ ಅಲ್ಲಿನ ಸೇನೆಯ ಕೈಯಲ್ಲಿ ಪಾಕಿಸ್ತಾನ ಎನ್ನುವ ದೇಶವಿದೆ. 1947ರಿಂದ ಸ್ವತಂತ್ರ ಪಡೆದಾಗಿನಿಂದಲೂ ಪಾಕಿಸ್ತಾನದ ಆಡಳಿತ ನಿಯಂತ್ರಣ ಬಹುತೇಕ ಸೇನೆಯ ಜನರಲ್ಗಳ ನಿಯಂತ್ರಣದಲ್ಲಿದೆ. ಹಾಗಾಗಿ ಈ ಜನರಲ್ಗಳು ಯುದ್ಧಾಭ್ಯಾಸಕ್ಕಿಂತ ರಾಜಕೀಯ ತಂತ್ರಗಳಲ್ಲಿ ಮತ್ತು ಐಷಾರಾಮಿ ಜೀವನ ನಡೆಸುವುದರಲ್ಲಿ ಮಗ್ನರಾಗಿರುತ್ತಾರೆ. ಅಲ್ಲಿನ ಸೈನಿಕರು ಈ ಜನರಲ್ಗಳು ನಡೆಸುತ್ತಿರುವ ವೈಯಕ್ತಿಕ ವ್ಯಾಪಾರ ವ್ಯವಹಾರಗಳಲ್ಲಿ ದುಡಿಯುತ್ತಾ ತಾನು ಒಬ್ಬ ಸೈನಿಕ ಎನ್ನುವುದನ್ನೇ ಮರೆತು ಬಿಟ್ಟಿರುತ್ತಾನೆ. ಇವರು ಯುದ್ಧಕ್ಕೆ ರೆಡಿಯಾಗಿ ಬರುವುದು, ಪಾಕಿಸ್ತಾನದ ಆಟಗಾರರು ಕ್ರಿಕೆಟ್ ಆಟಕ್ಕೆ ಬಂದು ಸೋಲುವುದು ಎರಡೂ ಒಂದೇ. 2024-25ರ ವರದಿಯಂತೆ ಸೇನಾ ಶಕ್ತಿಯಲ್ಲಿ ಯಾರು ಬಲಾಢ್ಯರು, ಪಾಕಿಸ್ತಾನನ ಇಲ್ಲ ಭಾರತನ? ರ್ಯಾಂಕಿಂಗಲ್ಲಿ ಭಾರತ 5ನೇ ರ್ಯಾಂಕಲ್ಲಿದೆ, ಪಾಕಿಸ್ತಾನ 12ನೇ ರ್ಯಾಂಕಲ್ಲಿದೆ. ಇನ್ನು ಸಕ್ರಿಯ ಯೋಧರ ಇದಕ್ಕೆ ಬಂದರೆ ಭಾರತದ್ದೇ ಮೇಲುಗೈ. ಮೀಸಲು ಪಡೆ ಭಾರತದ್ದೇ ಮೇಲುಗೈ, ಒಟ್ಟು ವಿಮಾನಗಳು ಭಾರತದ್ದೇ ಮೇಲುಗೈ, ಯುದ್ಧ ವಿಮಾನ ಭಾರತದ್ದೇ ಮೇಲುಗೈ, ಹೆಲಿಕಾಪ್ಟರ್ಗಳು ಭಾರತದ್ದೇ ಮೇಲುಗೈ, ಟ್ಯಾಂಕರ್ಗಳು ಅದರಲ್ಲೂ ಭಾರತನೇ ಮುಂದಿದೆ. ಶಸ್ತ್ರಸಜ್ಜಿತ ವಾಹನಗಳು ಅದರಲ್ಲಿ ಭಾರತ ಅಂತೂ ತುಂಬ ಅಂದರೆ ತುಂಬಾ ಮುಂದೆ ಇದೆ. ಪಾಕಿಸ್ತಾನದ ಹತ್ರ 17,000 ಚಿಲ್ಲರೆ ಇದ್ದರೆ ಭಾರತದ ಹತ್ರ 1.5 ಲಕ್ಷದಷ್ಟು ಇದೆ. ಸೆಲ್ಫ್ ಪ್ರೊಪೆಲ್ಡ್ ಆರ್ಟಿಲರಿ ಇದು ಮಾತ್ರ ಪಾಕಿಸ್ತಾನದ ಹತ್ರ ತುಂಬ ಇದೆ. ಟೌಡ್ ಆರ್ಟಿಲರಿ ಭಾರತಕ್ಕೆ ಮೇಲುಗೈ. ಮೊಬೈಲ್ ರಾಕೆಟ್ ಸಿಸ್ಟಮ್ ಇದರಲ್ಲಿ ಮಾತ್ರ ಪಾಕಿಸ್ತಾನದ್ದು ಮೇಲುಗೈ. ಪಾಕಿಸ್ತಾನ ಹತ್ರ 600 ಇದೆ, ಭಾರತದಲ್ಲಿ 264 ಇದೆ. ಯುದ್ಧ ನೌಕೆಗಳು ಭಾರತದೇ ಮೇಲುಗೈ. ಜಲಾಂತರ್ಗಾಮಿ ಭಾರತದ್ದೇ ಮೇಲುಗೈ. ಡೆಸ್ಟ್ರಾಯರ್ ನೌಕೆ ಅದರಲ್ಲೂ ಕೂಡ ಭಾರತದ್ದೇ ಮೇಲುಗೈ. ಅಣು ಸಿಡಿತಲೆ ಹೆಚ್ಚು ಕಮ್ಮಿ ಒಂದೇ ಸಮ ಅಂತ ಹೇಳ್ಬೋದು. ಮಿಲಿಟರಿ ಉಪಗ್ರಹಗಳು ಭಾರತದ್ದೇ ಮೇಲುಗೈ.